ಆತ್ಮೀಯ ವೀಕ್ಷಕರೇ, ನೀವೇನಾದರೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಾಗಿದ್ದರೆ ಈ ಒಂದು ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. ನೌಕರರ ಸಂಬಳದಲ್ಲಿ ಒಂದು ಹೊಸ ರೂಲ್ಸ್ ಬಂದಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಸಂಬಳ ಪಡೆಯಲು ಈ ದಾಖಲೆ ಇಂದಿನಿಂದ ಮುಖ್ಯವಾಗಿದೆ. ಹಾಗಿದ್ದಲ್ಲಿ ಬನ್ನಿ, ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿದೆ, ಕೊನೆವರೆಗೂ ವಾಚ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ರಾಜ್ಯ ಸರ್ಕಾರದ ಎಲ್ಲ ನೌಕರರು ಮತ್ತು ಅಧಿಕಾರಿಗಳಿಗೆ ತಮ್ಮ ಸಂಬಳಕ್ಕಾಗಿ ಸಂಬಳ ಪ್ಯಾಕೇಜ್, ಸ್ಯಾಲರಿ ಪ್ಯಾಕೇಜ್ ಖಾತೆ ತೆರೆಯುವುದು ಕಡ್ಡಾಯ ಎಂದು ಆರ್ಥಿಕ ಇಲಾಖೆ, ನೋಡ್ರಿ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಿಂದ ಒಂದು ಹೊಸ ಆದೇಶ ಹೊರಡಿಸಿದೆ. ಅದರಲ್ಲಿ ಸ್ಯಾಲರಿ ಪ್ಯಾಕೇಜ್ ಅನ್ನುವ ಒಂದು ಖಾತೆ ಇರುತ್ತೆ. ಈ ಖಾತೆ ತೆರೆಯುವುದರಿಂದ ನೌಕರರಿಗೆ ಅನೇಕ ಆರ್ಥಿಕ ಸೌಲಭ್ಯಗಳು ದೊರೆಯಲಿದ್ದು, ಬಂಡವಾಳ ಸಿಗುವ ಅನುಕೂಲವಾಗಲಿದೆ. ಆದೇಶದಲ್ಲಿ ಮೂರು ತಿಂಗಳ ಒಳಗೆ ಈ ಖಾತೆ ತೆರೆಯುವಂತೆ ಸೂಚನೆ ನೀಡಲಾಗಿದೆ. ಸಂಬಂಧಿತ ಇಲಾಖೆಯ ಮುಖ್ಯ ಏನು ನೌಕರರು, ಸರ್ಕಾರಿ ನೌಕರರಿರ್ತಾರೆ, ತಮ್ಮ ಇಲಾಖೆಯ ನೌಕರರು ಈ ಖಾತೆ ತೆರೆಯಲು ಗಮನಹರಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ವೀಕ್ಷಕರು. ಆರ್ಥಿಕ ಇಲಾಖೆಯ ಪ್ರಕಾರ ರಾಜ್ಯ ಸರ್ಕಾರ ಈ ಹಿಂದೆ ಖಾತೆ ತೆರೆಯಲು ನೌಕರರಿಗೆ ತಿಳುವಳಿಕೆ ನೀಡಿದ್ದರು. ಹಲವಾರು ಇದನ್ನು ಇನ್ನೂ ಅನುಸರಿಸಿಲ್ಲ. ಇದೀಗ ಖಾತೆ ತೆರೆಯುವ ಅವಧಿಗೆ ಮೂರು ತಿಂಗಳ ಗಡುವು ನೀಡಲಾಗಿದೆ. ಈ ಖಾತೆಯೊಂದಿಗೆ ನೋಡ್ರಿ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನಾ ಅಡಿಯಲ್ಲಿ ಕೇವಲ ನಾಲ್ಕುನೂರ ಐವತ್ತಾರಕ್ಕೆ ಎರಡು ಲಕ್ಷ ಮೊತ್ತದ ಅಪಘಾತ ವಿಮಾ ಲಭ್ಯವಿದೆ. ಇದು ಕಡಿಮೆ ಮೊತ್ತದಲ್ಲಿ.